ಬಿಜೆಪಿ ಭೀಷ್ಮ ಲಾಲ್ ಕೃಷ್ಣ ಅಡ್ವಾಣಿಯವರಿಗೆ ಭಾರತ ರತ್ನ ಘೋಷಣೆಯಾಗಿದೆ. ಬಿಜೆಪಿ ನಾಯಕರಲ್ಲಿ ಸಂಭ್ರಮ ಮುಗಿಲು ಮುಟ್ಟಿದೆ. ಅಡ್ವಾಣಿ ಅವರು ಉಕ್ಕಿನ ಮನುಷ್ಯರೆಂದೇ ಖ್ಯಾತರಾದವರು. ರಾಮ ಮಂದಿರ ಉದ್ಘಾಟನೆಯಾಗಿದೆ ಅಂದ್ರೆ ಅದರಲ್ಲಿ ಅಡ್ವಾಣಿ ಅವರ ಪಾತ್ರ ಬಹಳಷ್ಟಿದೆ. ಭಾರತ ರತ್ನ ಅವರಿಗೆ ಲಭಿಸಿರುವುದು ಅತ್ಯಂತ ಯೋಗ್ಯವಾದುದು ಮತ್ತು ಸೂಕ್ತವಾದುದು. ದೇಶದ ಪ್ರತಿಯೊಬ್ಬ ಭಾರತೀಯನಿಗೆ ಇದು ಹೆಮ್ಮೆಯ ವಿಚಾರ ಅಂತ ಬಿಜೆಪಿ ನಾಯಕರು ಬಣ್ಣಿಸಿದ್ದಾರೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದ್ದರೆ ಅದಕ್ಕೆ ಮೂಲ ಕಾರಣ ಉಪಪ್ರಧಾನಿ ಲಾಲ್ ಕೃಷ್ಣ ಅದ್ವಾನಿಜಿಯವರು ಕಾರಣ. ಆ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಆ ಬಾಬರಿ ಮಸೀದಿಯನ್ನು ಕೆಡುವಂಥ ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅದ್ವಾನಿಯವರಿದ್ದರು. ಅವ್ರ ಜೊತೆಗಿರುವಂಥ ಸೌಭಾಗ್ಯ, ಸಭೆಯಲ್ಲಿ ಭಾಗವಹಿಸುವಂಥ ಸೌಭಾಗ್ಯ ನನಗೆ ಸಿಕ್ಕಿತ್ತು. ರಾಮ ಮಂದಿರ ನಿರ್ಮಾಣ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅದ್ವಾನಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡೋದ್ರ ಮೂಲಕ ಇಡೀ ದೇಶ ವಿದೇಶಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ತೀರ್ಮಾನಕ್ಕೆ ಎಲ್ಲರೂ ಸಂತೋಷ, ಸಂತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಿರಿಯರಾದಂಥ ಶ್ರೀ ಲಾಲ್ ಕೃಷ್ಣ ಅದ್ವಾನಿಯವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ದೇಶದ ನೆಚ್ಚಿನ ನಾಯಕ, ಉಕ್ಕಿನ ಮನುಷ್ಯ, ಭಾರತದ ಉಪ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ಎಲ್.ಕೆ. ಅದ್ವಾನಿ ಅವರಿಗೆ ಇವತ್ತು ಭಾರತ ರತ್ನ ಸಿಕ್ಕಿರುವಂಥದ್ದು ನಮ್ಮೆಲ್ಲ ಕರ್ನಾಟಕದ ಎಲ್ಲ ಕನ್ನಡಿಗರಿಗೂ, ಕನ್ನಡಿಗರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ದೇಶದ ಉದ್ದಲಕ್ಕೂ ರಾಮ ಮಂದಿರದ ಜ್ಯೋತಿಯ ಕಿಡಿಯನ್ನು ಹಚ್ಚಿರುವಂಥದ್ದು. ಇವತ್ತು ರಾಮ ಮಂದಿರದ ಉದ್ಘಾಟನೆಯನ್ನು ಆಗಿದ್ರೆ ಅದಕ್ಕೆ ಮೂಲ ಪುರುಷ, ಆ ಮೂಲ ಪುರುಷ ಎಲ್.ಕೆ. ಅದ್ವಾನಿಯವರು. ಅವರು ಇಡೀ ದೇಶದಲ್ಲಿ ಈ ರಾಮ ಜ್ಯೋತಿಯನ್ನು ಹಬ್ಸಿಲ್ಲ ಅಂದಿದ್ರೆ ಇವತ್ತು ರಾಮ ಮಂದಿರದ ಉದ್ಘಾಟನೆ ಇನ್ನೆಷ್ಟು ವರ್ಷ ತಗೊಂತಾಯ್ತೋ ಗೊತ್ತಿಲ್ಲ. ಒಂದು ದೇಶವನ್ನೇ ಒಂದು ಕುಟುಂಬದ ರೀತಿ ನೋಡಿದಂಥವ್ರು, ದೇಶ ಸೇವೆಯನ್ನು ಮಾಡಿದಂಥ ಅದ್ವಾನಿ ಅಂತ ಒಬ್ಬ ಮೇರು ಮೇರು ವ್ಯಕ್ತಿತ್ವದ ಒಬ್ಬ ನಾಯಕ, ಯಾವತ್ತೂ ಕೂಡ ತಮ್ಮ ಸಿದ್ಧಾಂತಕ್ಕೆ ಕಾಂಪ್ರಮೈಸ್ ಅವ್ರ ಜೀವನದಲ್ಲೇ ಮಾಡಿಕೊಂಡಿಲ್ಲ ಅಂತ ಒಬ್ಬ ವ್ಯಕ್ತಿಯಾಗಿ ಸಿಕ್ಕಿದ್ದಂಥದ್ದು ಭಾಳ ಸಂತೋಷ, ಆನಂದ ತಂದಿದೆ. ಒಂದು ರೀತಿಯ ಆನಂದ ಬಾಷ್ಪ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬರ್ತಾ ಇದೆ.